Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿಯ ಅಧ್ಯಾಯ ಆರರ ಅಭ್ಯಾಸ ಲೆಕ್ಕ ಆರು ಬಿಂದು ಮೂರು ಇದನ್ನು ನೋಡುವ. ಮೊದಲನೇದು, ಮುಂದಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ನಮಗೆ ನೂರ ಎಂಬತ್ತು ಡಿಗ್ರಿ ಸಿಗಬೇಕು ಮಕ್ಕಳೇ. ಇಲ್ಲಿ ಎರಡು ಕೋನಗಳನ್ನು ಕೊಟ್ಟಿದ್ದಾರೆ, ಒಂದು ಐವತ್ತು ಡಿಗ್ರಿ ಮತ್ತೊಂದು ಅರವತ್ತು ಡಿಗ್ರಿ, ಇನ್ನೊಂದು ಎಕ್ಸ್ ಅಂತ ಬರ್ಕೊಳ್ಳುವ. ಸಮ ಎಷ್ಟು? ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಐವತ್ತು ಕೂಡಿಸು ಅರವತ್ತು ನೂರ ಹತ್ತು ಡಿಗ್ರಿ ಕೂಡಿಸು ಎಕ್ಸ್ ಸಮ ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಅನ್ನ ಇಟ್ಕೊಂಡು ನೂರ ಹತ್ತನ ಸಮಚಿಹ್ನೆಯಿಂದ ಬಲಬದಿ ತಗೊಂಡು ಹೋಗುವ. ಅವಾಗ ಎಷ್ಟಾಯಿತು? ಪ್ಲಸ್ ನೂರ ಹತ್ತಿದ್ದದ್ದು ಮೈನಸ್ ನೂರ ಹತ್ತಾಯಿತು. ನೂರ ಎಂಬತ್ತರಿಂದ ನೂರ ಹತ್ತನ ಕಳೆದಾಗ ಎಪ್ಪತ್ತು ಡಿಗ್ರಿ ಸಿಗತ್ತೆ. ಹಾಗಾಗಿ ಎಕ್ಸ್ನ ಬೆಲೆ ಎಪ್ಪತ್ತು ಡಿಗ್ರಿ. ಇನ್ನು ಬಿ ಒನ್ ನೋಡಿ, ಇಲ್ಲಿ ಪಿ ಕ್ಯೂ ಆರ್ ಎನ್ನುವಂಥ ಒಂದು ತ್ರಿಭುಜದಲ್ಲಿ ಇದೊಂದು ಲಂಬಕೋನ ತ್ರಿಭುಜ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ನೋಡಿ, ಇಲ್ಲಿ ಲಂಬಕೋನ ಏರ್ಪಟ್ಟಂತಹ ಸಿಂಬಲ್ ಅನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ಎರಡು ಕೋನದ ಅಳತೆಯನ್ನು ಬರ್ಕೊಳ್ಳೋ, ತೊಂಬತ್ತು ಕೂಡಿಸು ಮೂವತ್ತು ಕೂಡಿಸು ಒಂದು ಕೋನದ ಅಳತೆ ಗೊತ್ತಿಲ್ಲ, ಎಕ್ಸ್ ಆಗಿರಲಿ. ಹಾಗಾಗಿ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ, ತೊಂಬತ್ತು ಕೂಡಿಸು ಮೂವತ್ತು ನೂರ ಇಪ್ಪತ್ತು ಡಿಗ್ರಿ ಪ್ಲಸ್ ಎಕ್ಸ್ ಸಮ ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಅನ್ನು ಇಟ್ಕೊಂಡು ನೂರ ಇಪ್ಪತ್ತನ್ನ ಸಮಚಿಹ್ನೆಯಿಂದ ಬಲಬದಿ ತಗೊಂಡೋಗುವ. ಅವಾಗ ಮೈನಸ್ ನೂರ ಇಪ್ಪತ್ತೈದು, ನೂರ ಎಂಬತ್ತರಿಂದ ನೂರ ಇಪ್ಪತ್ತನ್ನ ಕಳೆದಾಗ ನಮಗಿಲ್ಲಿ ಎಕ್ಸ್ನ ಬೆಲೆ ಅರವತ್ತು ಡಿಗ್ರಿ ಸಿಗತ್ತೆ. ನೆಕ್ಸ್ಟ್ ಎಕ್ಸ್ ವೈ ಝೆಡ್ ಎನ್ನುವಂತಹ ಒಂದು ತ್ರಿಭುಜ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಅಳತೆಗಳು ಕೊಟ್ಟಿದ್ದಾರೆ ನೋಡಿ, ನೂರ ಹತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದು ಎಕ್ಸ್ ಸಮ ನೂರ ಎಂಬತ್ತು ಡಿಗ್ರಿ. ನೂರ ಹತ್ತು ಕೂಡಿಸು ಮೂವತ್ತು ಮಾಡಿದಾಗ ನೂರ ನಲವತ್ತು ಡಿಗ್ರಿ ಸಿಗುತ್ತೆ. ನೂರ ನಲವತ್ತು ಕೂಡಿಸು ಎಕ್ಸ್ ಸಮ ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಅನ್ನು ಇಟ್ಕೊಂಡು ನೂರ ನಲವತ್ತನ್ನ ಸಮಚಿಹ್ನೆಯಿಂದ ಆಚೆ ತಗೊಂಡು ಹೋಗುವ. ಅವಾಗ ನೂರ ಎಂಬತ್ತರಿಂದ ನೂರ ನಲವತ್ತನ್ನ ಕಳೆದಾಗ ನಮ್ಗೆ ಇಲ್ಲಿ ಎಕ್ಸ್ನ ಬೆಲೆ ನಲವತ್ತು ಸಿಗತ್ತೆ. ಚಿತ್ರ ನಾಲ್ಕರಲ್ಲಿ ನೋಡಿ, ಒಂದರ ಬೆಲೆ ಕೊಟ್ಟಿದ್ದಾರೆ. ಒಂದರ ಬೆಲೆ ಎಷ್ಟು? ಐವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಇನ್ನು ಎರಡು ಎಕ್ಸ್ಗಳನ್ನು ಕಂಡುಹಿಡಬೇಕು, ಅಂದ್ರೆ ಎರಡರ ಬೆಲೆಯನ್ನು ಕಂಡುಹಿಡಬೇಕು. ಎಕ್ಸ್ ಕೂಡಿಸು ಎಕ್ಸ್ ಅಂದ್ರೆ ಒಂದು ಎಕ್ಸ್ ಕೂಡಿಸು ಒಂದು ಎಕ್ಸ್ ಪ್ಲಸ್ ಐವತ್ತು. ಒಂದು ಎಕ್ಸ್ ಕೂಡಿಸು ಒಂದು ಎಕ್ಸ್ ಅಂದ್ರೆ ಎರಡು ಎಕ್ಸ್ ಆಯಿತು, ಕೂಡಿಸು ಐವತ್ತು. ಐವತ್ತನ್ನ ಸಮಚಿಹ್ನೆಯಿಂದ ಬಲಬದಿ ತಗೊಂಡೋಗುವ ಮಕ್ಕಳೇ, ಅವಾಗ ಮೈನಸ್ ಐವತ್ತಾಯ್ತು. ಇಲ್ಲಿ ಎರಡು ಎಕ್ಸ್ ಸಮ ನೂರ ಎಂಬತ್ತರಿಂದ ಐವತ್ತನ್ನ ಕಳೆದಾಗ ನೂರ ಮೂವತ್ತು ಬಂತು. ಎರಡು ಗುಣಿಸು ಎಕ್ಸ್ ಇದೆ, ಹಾಗಾಗಿ ಎಕ್ಸ್ ಅನ್ನು ಇಟ್ಕೊಳ್ಳುವ. ಗುಣಿಸು ಎರಡಿದ್ದದ್ದು ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸುವಾಗತ್ತೆ. ಅವಾಗ ಎರಡು ಭಾಗಿಸು ನೂರ ಮೂವತ್ತು ಮಾಡಿದಾಗ ಮಕ್ಕಳೇ ಅರವತ್ತೈದು ಡಿಗ್ರಿ ಸಿಗತ್ತೆ. ಹಾಗಾದ್ರೆ ಎರಡು ಎಕ್ಸ್ಗಳ ಬೆಲೆ ಎಷ್ಟು? ಅರವತ್ತೈದು ಡಿಗ್ರಿ ಮತ್ತು ಅರವತ್ತೈದು ಡಿಗ್ರಿ. ಅಲ್ಲಿಗೆ ಐವತ್ತು ಡಿಗ್ರಿ ಕೂಡಿಸು ಅರವತ್ತೈದು ಕೂಡಿಸು ಅರವತ್ತೈದು ಮಾಡಿದಾಗ ನಮಗೆ ಒಳಕೋನದ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಿಗತ್ತೆ. ಐದನೇದು, ಇಲ್ಲಿ ನೋಡಿ ಮೂರು ಎಕ್ಸ್ಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಅವಾಗ ಎಕ್ಸ್ಗಳನ್ನು ಹಾಗೆ ಬರ್ಕೊಳ್ಳುವ. ಇಲ್ಲಿ ಎಕ್ಸ್ ಅಂತಾನೂ ತಗೊಳ್ಬೋದು, ಇಲ್ಲ ಒಂದು ಎಕ್ಸ್ ಅಂತಾನೂ ಕೂಡ ನಾವು ಬರ್ಕೋಬಹುದು. ಇಲ್ಲಿ ಒಟ್ಟು ಎಕ್ಸ್ಗಳು ಎಷ್ಟಾಯಿತು? ಮೂರು ಎಕ್ಸ್ ಆಯಿತು. ಒಂದು ಕೂಡಿಸು ಒಂದು ಕೂಡಿಸು ಒಂದು, ಅಲ್ಲಿಗೆ ಮೂರು ಎಕ್ಸ್ಗಳಾಯಿತು. ಸಮ ಒಳಕೋನದ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಯಿತು ಮಕ್ಕಳೇ. ಇಲ್ಲಿ ಎಕ್ಸ್ ಅನ್ನು ಇಟ್ಕೊಳ್ಳುವ, ಗುಣಿಸು ಮೂರಿದ್ದದ್ದು ಸಮಚಿಹ್ನೆಯಿಂದ ಆ ಕಡೆ ಹೋದಾಗ ಭಾಗಿಸು ಮೂರಾಗತ್ತೆ. ಮೂರು ಒಂದ್ಲ ಮೂರು, ಮೂರು ಅರವತ್ಲ ನೂರ ಎಂಬತ್ತು, ಅಲ್ಲಿಗೆ ಎಕ್ಸ್ನ ಬೆಲೆ ಅರವತ್ತು ಸಿಕ್ತು. ತಲಾ ಎಕ್ಸ್ನ ಬೆಲೆ ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಆಯಿತು. ಅಲ್ಲಿಗೆ ಒಳಕೋನದ ಮೊತ್ತ ನೂರ ಎಂಬತ್ತು ಸಿಕ್ತು. ಆರನೇದು, ಒಂದರ ಬೆಲೆ ಎರಡು ಎಕ್ಸ್ ಇದೆ ಅಂತೆ, ಇನ್ನೊಂದರ ಬೆಲೆ ಎಕ್ಸ್ ಇದೆ, ಇನ್ನೊಂದು ತೊಂಬತ್ತು ಡಿಗ್ರಿ. ನೋಡಿ, ಎರಡು ಎಕ್ಸ್ ಕೂಡಿಸು ಎಕ್ಸ್, ಇಲ್ಲಿ ಏನು ಇಲ್ಲ ಅಂದ್ರೆ ಒಂದು ಎಕ್ಸ್ ಇದೆ ಅಂತ ಅರ್ಥ. ಓಕೆ, ಎರಡು ಎಕ್ಸ್ ಕೂಡಿಸು ಎಕ್ಸ್ ಪ್ಲಸ್ ತೊಂಬತ್ತು, ತೊಂಬತ್ತು ಹೇಗೆ ಸಿಕ್ತು? ಇದೊಂದು ಲಂಬಕೋನ ಆದ ಕಾರಣ ಇಲ್ಲಿ ತೊಂಬತ್ತು ಡಿಗ್ರಿ ಏರ್ಪಡುತ್ತೆ ಅಂತ ನಮ್ಗೆ ಇಲ್ಲಿ ಸಿಂಬಲ್ ಅನ್ನ ಹಾಕಿದ್ದಾರೆ. ಹಾಗಾಗಿ ತೊಂಬತ್ತು ಡಿಗ್ರಿ ಸಮ ನೂರ ಎಂಬತ್ತು ಡಿಗ್ರಿ. ಅಲ್ಲಿಗೆ ಎರಡು ಎಕ್ಸ್ ಕೂಡಿಸು ಒಂದು ಎಕ್ಸ್ ಸಮ ಮೂರು ಎಕ್ಸ್ ಆಯಿತು, ಸಮ ತೊಂಬತ್ತು ಡಿಗ್ರಿಯನ್ನ ಸಮಚಿಹ್ನೆಯಿಂದ ಆ ಕಡೆ ತಗೊಂಡೋಗುವ. ನೂರ ಎಂಬತ್ತರಲ್ಲಿ ತೊಂಬತ್ತನ್ನ ಕಳೆದಾಗ ತೊಂಬತ್ತು ಡಿಗ್ರಿ ಸಿಗತ್ತೆ. ಇನ್ನು ಎಕ್ಸ್ ಅನ್ನು ಇಟ್ಕೊಂಡು ಮೂರನ್ನ ಗುಣಿಸು ಮೂರಿದ್ದದ್ದು ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸುವಾಗತ್ತೆ ಮಕ್ಕಳೇ. ಮೂರು ಭಾಗಿಸು ತೊಂಬತ್ತು ಮಾಡಿದಾಗ ಮೂರು ಒಂದ್ಲ ಮೂರು, ಮೂರು ಮೂವತ್ಲ ತೊಂಬತ್ತು. ಅಲ್ಲಿಗೆ ಎಕ್ಸ್ನ ಬೆಲೆ ಮೂವತ್ತು ಸಿಕ್. ಇನ್ನೊಂದು ಕೋನದ ಅಳತೆ ಎರಡು ಎಕ್ಸ್ ಅಂತ ತಗೋಬೇಕು. ಹಾಗಾಗಿ ಎರಡು ಗುಣಿಸು ಎಕ್ಸ್ನ ಬೆಲೆ ಮೂವತ್ತಾಯ್ತು, ಎರಡು ಮೂವತ್ಲ ಅರವತ್ತು. ಹಾಗಾದ್ರೆ ಒಂದರ ಅಳತೆ ಮೂವತ್ತು, ಇನ್ನೊಂದರ ಅಳತೆ ಅರವತ್ತು ಡಿಗ್ರಿ. ಸೆಕೆಂಡ್ ಮೇನಲ್ಲಿ ಮುಂದಿನ ಚಿತ್ರಗಳಲ್ಲಿ ಎಕ್ಸ್ ಮತ್ತು ವೈನ ಬೆಲೆಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಚಿತ್ರದಲ್ಲಿ ಅಂತರ್ಕೋನ ಐವತ್ತು ಡಿಗ್ರಿ ಇದೆ, ಇನ್ನು ಬಹಿರ್ಕೋನದಲ್ಲಿ ನೂರ ಇಪ್ಪತ್ತು ಡಿಗ್ರಿಯನ್ನ ಕಾಣ್ತಾ ಇದ್ದೇವೆ. ಇನ್ನು ಎಕ್ಸ್ ಮತ್ತು ವೈಗಳನ್ನ ಕಂಡುಹಿಡಿಬೇಕು. ನೋಡಿ, ಸರಳರೇಖೆಯಲ್ಲಿ ಏರ್ಪಡುವಂತ ಕೋನ ನೂರ ಎಂಬತ್ತು ಡಿಗ್ರಿ ಇರಬೇಕು. ಹಾಗಾಗಿ ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತನ್ನ ಕಳೆದಾಗ ಅರವತ್ತು ಡಿಗ್ರಿ ಸಿಗತ್ತೆ. ಹಾಗಾಗಿ ವೈನ ಬೆಲೆ ಅರವತ್ತಾಯ್ತು. ಇನ್ನು ಐವತ್ತು ಕೂಡಿಸು ಅರವತ್ತು ಮಾಡಿದಾಗ ನೂರ ಹತ್ತು ಡಿಗ್ರಿ ಸಿಗತ್ತೆ ಮಕ್ಕಳೇ. ಒಳಕೋನದ ಮೊತ್ತ ನೂರ ಎಂಬತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿಯಿಂದ ನೂರ ಹತ್ತು ಡಿಗ್ರಿಯನ್ನ ಕಳೆದಾಗ ನಮ್ಗೆ ಇಲ್ಲಿ ಎಪ್ಪತ್ತು ಡಿಗ್ರಿ ಸಿಗತ್ತೆ. ಎಕ್ಸ್ನ ಬೆಲೆ ಎಪ್ಪತ್ತು, ವೈನ ಬೆಲೆ ಅರವತ್ತು. ಎರಡನೇ ಚಿತ್ರದಲ್ಲಿ ನೋಡಿ, ಒಂದರ ಬೆಲೆ ಕೊಟ್ಟಿದ್ದಾರೆ ಐವತ್ತು ಡಿಗ್ರಿ. ಇನ್ನು ಬಹಿರ್ಕೋನದಲ್ಲಿ ಮಕ್ಕಳೇ ಎಂಬತ್ತು ಡಿಗ್ರಿ ಕೊಟ್ಟಿದ್ದಾರೆ. ಶೃಂಗಾಭಿಮುಖ ಕೋನ ಅಂದ್ರೆ ಮಕ್ಕಳೇ ಎದುರಿಗಿರುವಂತಹ ಕೋನದ ಅಳತೆಗಳು ಸಮವಾಗಿರತ್ತೆ. ಹಾಗಾಗಿ ಈ ಕೋನ ಎಂಬತ್ತು ಡಿಗ್ರಿ ಆದ್ರೆ ಈ ಕೋನದ ಎದುರಿಗಿರುವಂತಹ ಈ ವೈ ಬೆಲೆಯು ಕೂಡ ಎಂಬತ್ತಾಗಿರತ್ತೆ, ಯಾಕೆಂದ್ರೆ ಶೃಂಗಾಭಿಮುಖ ಕೋನ. ಇನ್ನು ಐವತ್ತು ಮತ್ತೆ ಎಂಬತ್ತನ್ನ ಕೂಡಿಸಿದಾಗ ನಮಗೆ ನೂರ ಮೂವತ್ತು ಡಿಗ್ರಿ ಸಿಗತ್ತೆ. ಒಳಕೋನದ ಮೊತ್ತ ನೂರ ಎಂಬತ್ತು, ನೂರ ಎಂಬತ್ತರಲ್ಲಿ ನೂರ ಮೂವತ್ತನ್ನ ಕಳೆದಾಗ ಐವತ್ತು ಡಿಗ್ರಿ ಸಿಗತ್ತೆ. ಹಾಗಾಗಿ ಎಕ್ಸ್ನ ಬೆಲೆ ಐವತ್ತು ಡಿಗ್ರಿ, ವೈನ ಬೆಲೆ ಎಂಬತ್ತು ಡಿಗ್ರಿ. ಚಿತ್ರ ಮೂರರಲ್ಲಿ ನೋಡಿ, ಎರಡರ ಅಳತೆ ಕೊಟ್ಟಿದ್ದಾರೆ, ಒಂದು ಐವತ್ತು ಡಿಗ್ರಿ ಇದೆ, ಒಂದು ಅರವತ್ತು ಡಿಗ್ರಿ ಇದೆ. ಇನ್ನೊಂದರ ಅಳತೆಯನ್ನು ಕಂಡುಹಿಡಿಬೇಕು. ನೋಡಿ, ಐವತ್ತು ಕೂಡಿಸು ಅರವತ್ತು ಮಾಡಿದಾಗ ನೂರ ಹತ್ತು ಡಿಗ್ರಿ ಸಿಗತ್ತೆ. ಇನ್ನು ಒಳಕೋನದ ಮೊತ್ತ ನೂರ ಎಂಬತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿಯಿಂದ ನೂರ ಹತ್ತು ಡಿಗ್ರಿಯನ್ನ ಕಳೆದಾಗ ಎಪ್ಪತ್ತು ಡಿಗ್ರಿ ಸಿಗತ್ತೆ. ಹಾಗಾದ್ರೆ ವೈನ ಬೆಲೆ ಎಪ್ಪತ್ತಾಯ್ತು. ಇನ್ನು ಸರಳ ರೇಖೆಯಲ್ಲಿ ಏರ್ಪಡುವಂತಹ ಕೋನವಾದ ಕಾರಣ ನೂರ ಎಂಬತ್ತು ಡಿಗ್ರಿಯಿಂದ ಎಪ್ಪತ್ತು ಡಿಗ್ರಿಯನ್ನ ಕಳೆದಾಗ ನಮಗೆ ನೂರ ಹತ್ತು ಡಿಗ್ರಿ ಸಿಗತ್ತೆ. ಹಾಗಾದ್ರೆ ಎಕ್ಸ್ನ ಬೆಲೆ ನೂರ ಹತ್ತು ಡಿಗ್ರಿ. ನಾಲ್ಕನೇದು, ಒಂದು ಅಳತೆ ಕೊಟ್ಟಿದ್ದಾರೆ ಮೂವತ್ತು ಡಿಗ್ರಿ, ಇನ್ನು ಇಲ್ಲೊಂದು ಕೋನವನ್ನ ಕೊಟ್ಟಿದ್ದಾರೆ, ಇಲ್ಲಿ ಅರವತ್ತು ಡಿಗ್ರಿ ಇದೆ. ಮಕ್ಕಳೇ, ಇದು ಅರವತ್ತು ಡಿಗ್ರಿ ಆದ್ರೆ ಇದರ ಎದುರಿಗಿರುವಂತಹ ಎಕ್ಸ್ನ ಬೆಲೆ ಕೂಡ ಅರವತ್ತು ಡಿಗ್ರಿ ಆಗುತ್ತೆ. ಏಕೆಂದ್ರೆ ಶೃಂಗಾಭಿಮುಖ ಕೋನಗಳು ಒಂದೇ ಶೃಂಗದಲ್ಲಿ ರಚನೆಯಾಗುವ ಅಭಿಮುಖ ಕೋನಗಳು ಸಮವಾಗಿರುತ್ತೆ. ಹಾಗಾಗಿ ಇದು ಅರವತ್ತಾದ್ರೆ ಎಕ್ಸ್ನ ಬೆಲೆ ಕೂಡ ಅರವತ್ತು ಡಿಗ್ರಿ ಆಯಿತು. ಇನ್ನು ಎರಡು ಕೋನದ ಅಳತೆ ಸಿಕ್ತು ನಮಗೆ. ಅರವತ್ತು ಕೂಡಿಸು ಮೂವತ್ತು ಮಾಡಿದಾಗ ತೊಂಬತ್ತು ಸಿಗುತ್ತೆ. ನೂರ ಎಂಬತ್ತರಿಂದ ತೊಂಬತ್ತನ್ನ ಕಳೆದಾಗ ತೊಂಬತ್ತು ಡಿಗ್ರಿ ಸಿಗುತ್ತೆ. ಹಾಗಾಗಿ ಇದರ ಬೆಲೆ ತೊಂಬತ್ತು ಡಿಗ್ರಿ, ಎಕ್ಸ್ನ ಬೆಲೆ ಅರವತ್ತು, ವೈನ ಬೆಲೆ ತೊಂಬತ್ತು. ನೆಕ್ಸ್ಟ್ ನೋಡಿ, ಇಲ್ಲಿ ಶೃಂಗಾಭಿಮುಖ ಕೋನ ಆಗಿದ್ದ ಕಾರಣ ಎದುರಿಗಿರುವಂತಹ ವೈನ ಬೆಲೆ ತೊಂಬತ್ತಾಯ್ತು ಮಕ್ಕಳೇ. ಎರಡು ಎಕ್ಸ್ ಗಳನ್ನ ಕೊಟ್ಟಿದ್ದಾರೆ, ಅಭಿಮುಖ ಕೋನವು ತೊಂಬತ್ತು ಡಿಗ್ರಿ ಆಗಿರುತ್ತೆ. ಹಾಗಾಗಿ ಎಕ್ಸ್ ಕೂಡಿಸು ಎಕ್ಸ್ ಕೂಡಿಸು ತೊಂಬತ್ತು ಸಮ ನೂರ ಎಂಬತ್ತು. ಎಕ್ಸ್ ಕೂಡಿಸು ಎಕ್ಸ್ ಅಂದ್ರೆ ಒಂದು ಎಕ್ಸ್ ಕೂಡಿಸು ಒಂದು ಎಕ್ಸ್ ಅಂದ್ರೆ ಎರಡು ಎಕ್ಸ್ ಆಯ್ತು. ಅಲ್ಲಿಗೆ ಎರಡು ಎಕ್ಸ್ ಸಮ ಈ ತೊಂಬತ್ತನ್ನ ಸಮಚಿಹ್ನೆಯಿಂದ ಬಲಬದಿ ತಗೊಂಡೋಗುವ ನೂರ ಎಂಬತ್ತರಿಂದ ತೊಂಬತ್ತನ್ನ ಕಳೆದಾಗ ತೊಂಬತ್ತು ಡಿಗ್ರಿ ಸಿಗತ್ತೆ. ಗುಣಿಸು ಎರಡಿದ್ದದನ್ನ ಸಮಚಿಹ್ನೆಯಿಂದ ಆ ಕಡೆ ತಗೊಂಡು ಹೋದಾಗ ಭಾಗಿಸುವಾಗತ್ತೆ ಮಕ್ಕಳೇ. ಎರಡು ಭಾಗಿಸು ತೊಂಬತ್ತು ಮಾಡುವ, ಎರಡೊಂದ ಎರಡು, ಎರಡು ನಲವತ್ತೈದಲ ತೊಂಬತ್ತು. ಹಾಗಾಗಿ ಎಕ್ಸ್ನ ಬೆಲೆ ತಲಾ ನಲವತ್ತೈದು ಡಿಗ್ರಿ ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬಹಿರ್ಕೋನಗಳ ಮೊತ್ತವನ್ನು ಕಂಡುಹಿಡಿಬೇಕು. ಇಲ್ಲಿ ಹೊರಗೆಲ್ಲ ಎಕ್ಸ್ ಕೊಟ್ಟಿದ್ದಾರೆ, ಇನ್ನು ವೈನ ಬೆಲೆ ಕಂಡುಹಿಡಿಬೇಕು. ಇಲ್ಲಿ ಎಷ್ಟು ಎಕ್ಸ್ಗಳಿವೆ? ಮೂರು ಎಕ್ಸ್ಗಳಿವೆ. ಹಾಗೆಯೇ ಸರಳ ರೇಖೆಯಲ್ಲಿ ಏರ್ಪಡುವಂತಹ ಕೋನಗಳು ನೂರ ಎಂಬತ್ತು ಡಿಗ್ರಿ ಇರಬೇಕು. ಹಾಗಾಗಿ ಮಕ್ಕಳೇ, ಎಕ್ಸ್ ಕೂಡಿಸು ಎಕ್ಸ್ ಕೂಡಿಸು ಎಕ್ಸ್ ಅಂದ್ರೆ ಮೂರು ಎಕ್ಸ್ಗಳಾದವು ಸಮ ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಅನ್ನು ಇಟ್ಕೊಂಡು ಗುಣಿಸು ಮೂರಿದ್ದದನ್ನ ಸಮಚಿಹ್ನೆಯಿಂದ ಬಲಗಡೆ ತಗೊಂಡೋದಾಗ ಭಾಗಿಸು ಮೂರಾಗತ್ತೆ. ಮೂರು ಒಂದ್ಲ ಮೂರು, ಮೂರು ಅರವತ್ಲ ಎಂಬತ್ತು. ಹಾಗಾಗಿ ಪ್ರತಿ ಎಕ್ಸ್ನ ಬೆಲೆ ಅರವತ್ತು ಡಿಗ್ರಿ ಆಯ್ತು. ಇನ್ನು ಅದರ ಎದುರಿಗಿರುವಂತಹ ಒಳಕೋನಗಳು ಕೂಡ ಅರವತ್ತು ಡಿಗ್ರಿ ಆಯ್ತು. ಯಾಕೆಂದ್ರೆ ಮಕ್ಕಳೇ, ಶೃಂಗಾಭಿಮುಖ ಕೋನಗಳು ಒಂದಕ್ಕೊಂದು ಸಮವಾಗಿರತ್ತೆ. ಆದ್ರಿಂದ ಎಕ್ಸ್ನ ಬೆಲೆ ಅರವತ್ತು, ಇನ್ನು ವೈನ ಬೆಲೆಯು ಕೂಡ ಅರವತ್ತು. ಅಭ್ಯಾಸ ಆರು ಬಿಂದು ಮೂರರ ಅಭ್ಯಾಸ ಲೆಕ್ಕಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವ. Thank you.